ಆ ಹೆಣ್ಮಗಳು ಕಾಲೇಜು ಮುಗಿಸಿ ಮನೆಗೆ ಹೊರಟಿದ್ಲು. ಈ ವೇಳೆ ಕಾರಲ್ಲಿ ಬಂದು ಕಿಡ್ನಾಪ್ ಮಾಡಿದವರು ಹೆಣ್ಮಗಳ ಬದುಕನ್ನೇ ಹಾಳು ಮಾಡಿದ್ದಾರೆ. ವಿಡಿಯೋ ಮಾಡಿಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದವರಿಗೆ ಖಾಕಿ ಕೋಳ ಬಿದ್ದಿದೆ.
ಕಾಲೇಜು ಮುಗಿಸಿ ಮನೆಗೆ ಹೊರಟವಳ ಮೇಲೆ ಅಟ್ಟಹಾಸ, ದಾರಿಯಲ್ಲೇ ಕಿಡ್ನಾಪ್, ದಟ್ಟಾರಣ್ಯದಲ್ಲಿ ಗ್ಯಾಂಗ್ ರೇಪ್. ಈ ಪಾಪಿ ಕಲಿಗಾಲದಲ್ಲಿ ಹೆಣ್ಮಕ್ಳು ಎಷ್ಟು ಹುಷಾರಾಗಿದ್ರೂ ಸಾಲಲ್ಲ. ಯಾಕಂದ್ರೆ ಯಾರು ನಮ್ಮವರು ಯಾರು ಕೆಟ್ಟವರು ಒಂದೂ ಗೊತ್ತಾಗಲ್ಲ. ಕಾಮದ ಹುಚ್ಚನ್ನ ನೆತ್ತಿಗೇರಿಸಿಕೊಂಡವರು ಯಾವ ಕ್ಷಣದಲ್ಲಿ ಅಟ್ಟಹಾಸ ಮೆರೀತಾರೋ ಹೇಳೋದಕ್ಕೂ ಆಗಲ್ಲ. ಇವರು ಕೂಡ ಇಂಥದ್ದೇ ಜಾಯಮಾನಕ್ಕೆ ಸೇರಿದವರು. ಹಾಡು ಹಗಲಲ್ಲೇ ಮೆಡಿಕಲ್ ವಿದ್ಯಾರ್ಥಿನಿಯನ್ನ ಕಿಡ್ನಾಪ್ ಮಾಡಿದ ಕಿರಾತಕರು ಯಾರೂ ಇಲ್ಲದ ಜಾಗದಲ್ಲಿ ಅಟ್ಟಹಾಸ ಮೆರೆದಿದ್ದಾರೆ. ಹೆಣ್ಣುಮಗಳನ್ನ ಹೊತ್ತೊಯ್ದು ತಮ್ಮ ಕಾಮದ ತೃಷೆ ತೀರಿಸಿಕೊಂಡಿದ್ದಾರೆ. ಇಂಥವರಿಂದಲೇ ಸಮಾಜಕ್ಕೆ ಕಳಂಕ ಅಂಟ್ಕೊಂಡಿರೋದು. ಈತನ ಹೆಸರು ಅಭಿಷೇಕ್ ಲಮಾಣಿ. ಈತ ಪ್ರವೀಣ್ ಲಮಾಣಿ, ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನವರು. ಹೆಣ್ಮಗಳೊಬ್ಬಳ ಹಿಂದೆ ಬಿದ್ದಿದ್ದ ಈ ಕಿರಾತಕರು ಎಲ್ಲೇ ಹೋದ್ರೂ ಫಾಲೋ ಮಾಡ್ತಿದ್ರು. ಸೆಪ್ಟೆಂಬರ್ 15ನೇ ತಾರೀಕು ಕಾಲೇಜು ಮುಗಿಸಿದ ಯುವತಿ ಮಧ್ಯಾಹ್ನ 3:30 ಸುಮಾರಿಗೆ ತನ್ನೂರಿಗೆ ಬಸ್ನಲ್ಲಿ ಬಂದು ಇಳಿದಿದ್ದಾರೆ. ಇನ್ನೇನು ಒಂದಿಷ್ಟು ದೂರ ಹೋಗಿದ್ರೆ ಮನೆ ಸೇರ್ಕೊಳ್ತಿದ್ಲು. ಅಷ್ಟೊತ್ತಿಗಾಗಲೇ ಕಾರಿನಲ್ಲಿ ಬಂದ ಅಭಿಷೇಕ್ ಹಾಗೂ ಪ್ರವೀಣ ಯುವತಿಯ ಬಾಯಿಗೆ ಬಟ್ಟೆ ಕಟ್ಟಿ ಕಿಡ್ನಾಪ್ ಮಾಡಿದ್ರು. ನಂತರ ಕಾಡಿಗೆ ಕರೆದೊಯ್ದು ಅತ್ಯಾಚಾರ ಮಾಡಿದ್ರು. ತಮ್ಮ ಕಾಮದ ದುಷ್ಕೃತ್ಯವನ್ನ ವಿಡಿಯೋ ಮಾಡಿಕೊಂಡು ಎಲ್ಲಿ ಕಿಡ್ನಾಪ್ ಮಾಡಿದ್ರೋ ಅದೇ ಜಾಗಕ್ಕೆ ಬಂದು ಬಿಟ್ಟು ಹೋಗಿದ್ರು. ತಮ್ಮ ಪಾಪದ ಕೃತ್ಯವನ್ನ ವಿಡಿಯೋ ಮಾಡಿಕೊಂಡಿದ್ದ ರಾಕ್ಷಸರು ಯುವತಿಯನ್ನ ಇನ್ನಿಲ್ಲದಂತೆ ಕಾಡುವುದಕ್ಕೆ ಶುರು ಮಾಡಿದ್ರು. ತಾವು ಕರೆದಲ್ಲಿಗೆ ಬರಬೇಕು, ಇಲ್ಲದಿದ್ರೆ ವಿಡಿಯೋ ವೈರಲ್ ಮಾಡ್ತೀವಿ ಅಂತ ಬೆದರಿಕೆ ಹಾಕುವುದಕ್ಕೆ ಶುರು ಮಾಡಿದ್ದಾರೆ. ಸೆಪ್ಟೆಂಬರ್ 17ನೇ ತಾರೀಕು ರಾತ್ರಿ 10 ಗಂಟೆ ಸುಮಾರಿಗೆ ಯುವತಿಗೆ ಬೆದರಿಕೆ ಹಾಕಿ ಮನೆಯಿಂದ ಕರೆಸ್ಕೊಂಡಿದ್ರು. ಈ ವೇಳೆಯೂ ಹೆಣ್ಮಗಳ ಜೊತೆ ಅಸಭ್ಯವಾಗಿ ವರ್ತಿಸಿದ್ದಾರೆ. ಯಾವಾಗ ಇವರ ಕಾಟ ಜಾಸ್ತಿ ಆಯ್ತೋ ಹೆಣ್ಮಗಳಿಗೆ ದಿಕ್ಕೇ ಕಾಣದಂತಾಗಿದೆ. ಕೊನೆಗೆ ಮಕ್ಕಳ ಸಹಾಯವಾಣಿಗೆ ಕರೆ ಮಾಡಿ ತನ್ನ ಸಂಕಷ್ಟ ಹೇಳಿಕೊಂಡಿದ್ಲು. ಕೂಡಲೇ ಅಲರ್ಟ್ ಆದ ಅಧಿಕಾರಿಗಳು ಪೊಲೀಸರ ನೇತೃತ್ವದಲ್ಲಿ ಆರೋಪಿಯನ್ನ ಲಾಕ್ ಮಾಡಿದ್ದಾರೆ. ಒಟ್ನಲ್ಲಿ ತಮ್ಮ ಕಾಮದ ತೃಷೆ ತೀರಿಸಿಕೊಳ್ಳೋದಕ್ಕೆ ಹೊಂಚು ಹಾಕುವ ಬೀದಿ ಕಾಮಣ್ಣರು ಬೀದಿ ಬೀದಿಯಲ್ಲೂ ಹುಟ್ಕೊಂಡಿದ್ದಾರೆ. ಹೀಗಾಗಿ ಮನೆಯಿಂದ ಹೊರಗೆ ಕಾಲಿಡೋ ಹೆಣ್ಮಕ್ಳು ಮೈಯೆಲ್ಲ ಕಣ್ಣಾಗಿದ್ರೂ ಸಾಲಲ್ಲ. ನಾಗರಾಜ್ ಮಾಕಾಪೂರು, News18 Haveri.